ಎಲೇ ಈ ಹಬ್ಗಳು ಬಂದರೆ ಮಾಡಿ ಬದುಕ ಸಾಕಾಗುತ್ತತ್ತ. ಆ ನೆನ್ನೆಲ್ಲನ ಧೂಳು ದುಪ್ಪು ತೆಗ್ದೈತೆ, ಪಾತ್ರೆ ಪಗಡೆ ಎಲ್ಲ ಬಾ ತೊಳ್ಕೊಂಡು ಇಕ್ಕೊಂಡಿದ್ದೀವಿ. ಈಗಾಗಲೇ chakli nippattu kodubale ಅವೇನೋ ಕರ್ಜಿಕಾಯಿ ಎಲ್ಲ ಮಾಡಿ ಇಕ್ಕೋಬೇಕು. ಮಾಡೋದು ಬೇಡ ಅನಿಸ್ತೈತಿ, ಆದರೆ ಏನು ಮಾಡೋದು? ಹಾಂ, ವರ್ಷಕ್ಕೊಂದು ಹಬ್ದಾಗೆ ಎಡಿಕಕ್ಕೆ ಮಾಡಬೇಕು, ಮಾಡದಿದ್ರೆ ಸಮಾಧಾನ ಇರಲ್ಲ. ಹ್ಞೂ ಹ್ಞೂ ನೋಡೋಣ ಅದು ಏನೇನು ಮಾಡ್ತೀವಿ.
ಎಲೆ ಇದ್ಯಾಕೆ ನಿಂತ್ಕೊಂಡು ಒಬ್ಬೊಬ್ಳೆ ಮಾತಾಡ್ಕೊಂತೀಯ? ಹಾಂ
ಏ ಯಾ ತಿಳ್ಕೊಂಡು ಬಾರಜ್ಜ, ಅದೇನೆ ಇದನ್ನ chakli nippattu kodubale ಮಾಡಬೇಕಲ್ಲ, ಅದೇ ಮಾಡೋಣ ಅಂತನ ಅಂದ್ಕೊಂತಿದ್ದೆ, ಅದಕ್ಕೆ ಯೋಚನೆ ಮಾಡ್ತಿದ್ದೆ. ಯಾರು ಮಾಡ್ತಾರೆ ಮಂಗ ಆಗ್ತದತ್ತ. ಹ್ಞೂ
ಎಲೆ ಬಿಡತ್ತ, ಮಾಡೋಕ್ಕಾಗ್ದಿದ್ರೆ ಏನು, ಅಂಗಡಿ ಗಿಂಗಡಿಗೆ ತಂದು ಕೊಡ್ತೀನತ್ತ, ಇಕ್ಕಿವಂತೆ. ಹ್ಞೂ
ಏ ಅದೇ ಆತಜ್ಜ, ಹಾಂ ಅಂಗಡಿಯಾಗೆಲ್ಲ ತಕೊಂಬರಕ್ಕಾಗುತ್ತೆ? ಹಾಂ ಹೇಳು, ಅಂಗಡಿಗೆ ತಂದು ಎಡಿಕ್ಕಿರಿ ಅದೇನು ಚಂದ. ಹಾಂ ಏನು ಬೇಡ, ನಾನು ಮಾಡ್ತೀನಿ, ಸುಮ್ಕಿರು, ಏನು ತಕೊಂಬರ್ಬೇಡ ನೀನು.
ಹ್ಞೂ ಸರಿ ಆಯ್ತು. ಈಗ ನಾನು ಒಂದು ಕುರಿ ನೋಡ್ಕೊಂಬರಕ್ಕೆ ಹೋಗ್ತೀನಿ. ಅಲ್ಲಿ ಗೌಡ್ರು ಅವನು ಬೋರಜ್ನು ಎಲ್ಲ ಹೊಲ್ಟವ್ರಿ ಕುರಿ ನೋಡೋಕ್ಕೆ. ನಾನು ಹೋಗಿ ಕುರಿ ತಗೊಂಬಂದು ಕಟ್ಟಾಕ್ತೀನತ್ತ, ಸಂಜೆ ಅಷ್ಟೊತ್ತಿಗೆ ಬರ್ತೀನಿ ತಕೊಂಡು. ನೀ ಎಂಥದ್ದು ಥರನ? ಹಾಂ, ಒಂಚೂರು ದೊಡ್ಡದಿರ್ಲ ಸಣ್ಣದಿರ್ಲ, ಎಂಥದ್ದು ಥರನ ಹೇಳು.
ಅಜ್ಜ, ಜನ ಜಾಸ್ತಿ ಬರ್ತಾರೆ, ಕುರಿದು ನೀನು ತ ಕಮ್ಮಿ ತಂದರೆ ಆಗ್ತೈತೆ. ಕೋಳಿನ ಯಾರು ತಿಮ್ಮರಿಲ್ಲ ಜಾಸ್ತಿನ, ಕೋಳಿ ಕಮ್ಮಿ ತಕೊಂಬ, ಕುರಿ ಒಂಚೂರ ದೊಡ್ಡದೇ ತಕ್ಕ, ಏನು ಇರಲಿ. ಹಾಂ ಒಂಚೂರ ಹೆಚ್ಚಾಗಿದ್ರೇನು ಆಗಲ್ಲ. ಹಾಂ ಚೆನ್ನಾಗಿರೋ ತಕಬ, ಹೆಂಗನಾಗ್ಲಿ. ಹಾಂ
ಹ್ಞೂ ಆಯ್ತು ತತ್ತೀನಿ. ದುಡ್ಡೇ ಒಂದು ರವಟ ಜಾಸ್ತಿ ಆಗ್ತೈತಿ. ಹ್ಞೂ ಏನು ಮಾಡೋದು? ಹಾಂ
ಹಂಗಂದ್ರೆ ಆಗ್ತೈತೇನಜ್ಜ ವರ್ಷಕ್ಕೊಂದು ಹಬ್ದಾಗೆ? ಹೋಗು, ಆದ್ರೆ ಆಗ್ಲಿ, ತಕೊಂಬ ಮಾಡೋಣ. ಹ್ಞೂ ಈಗ ನಾವು ಅವ್ರ ಮನೆಗಳು ಉಣ್ಣಕ್ಕೆ ಹೋಗಿರ್ತೀವಿ, ನಮ್ಮ ಮನೆಗೆ ಬಂದಾಗ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಕಳಿಸ್ಬಾರ್ದೆ. ಹ್ಞೂ ಹೋಗು, ನಾನು ನೋಡ್ತೀನಿ. chakliನ nippattu ಏನಾನ ಮಾಡ್ಕೊಂತೀನಿ ಸರ್ ಸರ್ನ. ಹೋಗಿ ನೋಡ್ಕೊಂಡು ಬರೋಗು, ಹೊತ್ತು ಬೇಗಾಗೋ ಅಷ್ಟೊತ್ತಿಗೆ.
ಹ್ಞೂ ಸರಿ ಆಯ್ತು, ನಾನು ಹೋಗ್ತೀನಿ.
ಹ್ಞೂ ಮಾಲಾ, ಮಾಲಾ. ಹ್ಞೂ ಏನತ್ತೆ? ಹಾಂ ಹ್ಞೂ ಏನಿಲ್ಲ ಕಣಮ್ಮ, ಅದೇ chakli nippattu kodubale ಮಾಡೋಕ್ಕೆ ರೆಡಿ ಮಾಡ್ಕೊಂಬನ ಅಂತನ. ಇನ್ನು ಸಂಜೆ ಆದ್ರೆ ಆಗಲ್ಲ ಅಂತ. ಹಾಂ ಅದಕ್ಕೆ ಇನ್ನು ಇದಕ್ಕೆ ಸಾಂಬಾರು ಪುಡಿಗೆ ಧನ್ಯಾ ಹುರ್ಗಾಳ್ ಪುಡಿ ಮಾಡ್ಕೋಬೇಕಲ್ಲ, ಧನ್ಯಾ ಹುರ್ಕೋಬೇಕು, ಲೇಟ್ ಆಗ್ತೈತಿ ಇನ್ನು. ಏನು ಮಾಡೋಣ ಸರ್ ಸರ್ನ? ಹ್ಞೂ ಕಣತ್ತೆ, ರೆಡಿ ಮಾಡ್ಕೊಂಬನ ಹೋಗೆಲ್ಲ ರೆಡಿ ಮಾಡಿದ್ದೀನಿ, ಹಸಿಟ್ಟೆಲ್ಲ ಐತೆ. ಇಲ್ಲಿಗೇನೆ ಪರ್ಸಲ್ಗೆ ಇಕ್ಕೊಂಬಿಡೋಣ ಇಲ್ಲೇನೆ. ಗ್ಯಾಸನ್ನು ಸ್ಟವ್ನ ಅದು ದೊಡ್ಡದು ಒಂದು ಸಿಂಗಲ್ ಸ್ಟವ್ ಐತಲ್ಲ, ಅದನ್ನೇ ಇಕ್ಕಮ್ಮನ, ಸರ್ ಸರ್ನ ಆಗುತ್ತೆ. ಒಳಗಿರೋದು ಒಳಗೆ ಇಕ್ಕ ಇಟ್ಕೊಂಡ್ರೆ ಅದು ಬೇಡ. ಹೋಗಿ ಇದು chakli ಒಳ್ಳಿಲ್ಲ ನಮ್ಮದು ಮುರಿದೋಯ್ತಿ, ಹೋಗ ನಿಂಗ ಕರ್ಮಂತಗೋ ಲಕ್ಷ್ಮ ಕರ್ಮಂತಕ ಇದ್ರೆ ಇಸ್ಕೊಂಬ ಹೋಗು. chakli ಒಳ್ ಮುರಿದೋಯ್ತೇನೆ? ಮನೆ ಪ್ಯಾಟೆಗೆ ಹೋದಾಗ ಕೊಟ್ಟು ಕಳ್ಸೋದಲ್ವೇನೆ, ಬೆಸ್ಕೆನ ಹಾಕ್ಸ್ಕೊಂಬತ್ತಿದ್ದೆ. ಹಾಂ ಏ ಬೆಸ್ಕೆನ ಹಾಕ್ಸೋದು ಬೇಡ, ಹೋಗಿ ಹೊಸದೇ ತಕೊಂಡ್ರಾತಿ, ಅದಾಳೆ ಒಂಥರ ಆಗೈತೆ, ಏನು ಬೇಡ ತಗೊಂಡ್ರಾತಿ. ಈಗ ಸದ್ಯಕ್ಕೆ ಇಸ್ಕೊಂಬೋಗು ಅಲ್ಲಿ ನಿಂಗ ಕರ್ಮಂತಾಗಿದ್ರೆ. ಹ್ಞೂ ಇಸ್ಕೊಂಬತ್ತೀನಿ. ಅದೆಲ್ಲ ನೀನು ಒಂದು ಚಿಕ್ಕಿರು, ಗ್ಯಾಸ್ ಗ್ಯಾಸು ಸ್ಟವ್ ಎಲ್ಲ ಇಲ್ಲಿಗೆ ಇಟ್ಕೊಂಡಿರು.
ಬರ್ತೀನಿ ಹೋಗಿ ಇಸ್ಕೊಂಡು ಸರ್ನ. ಹೆಂಗ?
ಹ್ಞೂ ಆಯ್ತು, ಹೋಗಿ ಬಾ ಹೋಗತ್ತೆ. ಆಮೇಕಿಂದ ನೀನು ಅಲ್ಲೇ ಕುಕ್ಕಬೇಡ, ಸರ್ ಸರ್ನ್ ಬರ್ಬೇಕು ಕರ್ಕೊಂಡು ಅವ್ರಿಗೂ ಒಂದೀಟ ಬಂದ್ರು ಅವತ್ತು ಬರೋ ಕೇಳು. ಹಾಂ ಬಂದು ಒಂದೀಟು ಒತ್ತು ಕೊಟ್ಟು ಹೋಗ್ಲಿ. ಆಮೇಕಿಂದ ಅವ್ರು ಮಾಡ್ದಂಗೆ ನಾವು ಹೋದ್ರಾತಿ. ಹಾಂ ಹೆಂಗ?
ಹ್ಞೂ ಉಕ್ಕಂಡು ಹೇಳಿ ಆತ್ ಕರ್ದು ಬರ್ತೀನಿ. ಸರಿ ಹೋಗಿ ಅದೇನು ನೋಡ್ಕ್ಯಾ. ಅವಜ್ಜೆಲ್ಲ ಹೋದ ಕುರಿ ನೋಡಕ್ಕೆ ಅಂತಾನ, ನಾನು ಹೋಗಿ ತಗೊಂಬರ್ತೀನಿ ಇಸ್ಕೊಂಡು ಕರ್ದು ಬರ್ತೀನಿ ಅವ್ರನ್ನ.
ಸರ್ಕಣತ್ತೆ ಆಯ್ತು.
ಲೇ ನಿಂಗಮ್ಮ, ನಿಂಗಮ್ಮ ಏನು ಮಾಡ್ತಿದ್ಯ ಬಾರಿ ಇಲ್ಲಿ.
ಹ್ಞೂ ಯಾರು ಗುಂಡಕಾಯಿನೇ? ಹಾಂ ಬಂದೆ ಇರು, ಬಂದೆ. ಮುದ್ದೆ ತೊಳಸ್ತಾ ಇದ್ದೀನಿ, ಮುದ್ದೆ ಕಟ್ಟಿಗೆ ಬರ್ತೀನಿ ತಡಿ.
ಹ್ಞೂ ಮುದ್ದೆ ತೋರಿಸಿದಾತೇನೆ? ಹಾಂ ಏನ್ ಸರ್ ಮಾಡಿದ್ದೆ?
ಏ ನಮ್ಮದ್ರಾಗ ಒಂದು ಎರಡು ಹಾಗಲಕಾಯಿ ಬಿಟ್ಟಿದ್ದು, ಹಾಗಲಕಾಯಿ ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಹ್ಞೂ ನೀನು ನಾಳೆ ಉಂಡೆ, ಏನು ಸಾರು ಮಾಡಿದ್ದೆ?
ಏ ಉಕ್ಕಣಮ್ಮ, ನಾನು ಇವತ್ತ ಮುದ್ದೆನೆ ಮಾಡಕ್ಕೆ ಕೇಳಿದ್ದೆ. ಒಂದೇ ಸತಿ ಅಡುಗೆ ಮಾಡಮ್ಮ, ಆಮಕ್ಕಿಂತ ಇನ್ನೇನು ಮಾಡಕ್ಕೆ ಹೋಗ್ಬೇಡ ತಿಂಡಿ ಪಂಡಿನ. ಅದೇ ಕಣೆ ಒಂದಿಟ chakli kodubale ಮಾಡೋಣ ಅಂತಾನ. ಹ್ಞೂ ಅದಕ್ಕೆ ಅವನ್ನೆಲ್ಲ ಇಟ್ಕೊಂಡ್ರೆ ಇನ್ನು ನಾವೆಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ತಿರ್ಗಿ ಅಡುಗೆ ಮಾಡ್ಬೇಕಾ ಅಂತಾನ. ಬೇಡ ಒಂದೇ ಸತಿ ಅಡುಗೆ ಮಾಡು ಅಂತ ಹೇಳಿದ್ದೆ. ಅವಳು ಇದು ಅರವೆ ಸೊಪ್ಪಿತ್ತು ಕಣೆ, ಮಂತ ಒಂದು ಇಟ್ಟು ಬಿಟ್ಟಿತ್ತು. ಅರವೆ ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ಲು. ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ಲ. ನಾನು ಉಂಡು ಬಂದೆ. ಹ್ಞೂ ನಮ್ಮಜ್ಜ ಅದೇನೋ ಕುರಿ ನೋಡಕ್ಕೆ ಹೋಗ್ತೀನಿ ಅಂತ ಹೋತು ಉಂಡು. ಹ್ಞೂ
ಹ್ಞೂ ಕುರಿ ನೋಡಕ್ಕೆ ಹೋತೇನು? ಹ್ಞೂ ನಮ್ಮಯ್ಯಪ್ಪ ಒಂದು ಕುರಿ ತಂದೈತಿ, ಅದೇ ನಾವೇ ಸಾಕಿದ್ವಿ, ಅವ್ರು ಇವ್ರು ತಕ್ ಬಿಟ್ಟಿದ್ವಿ ಬರ್ಜತ್ತವ ಇದಕ್ಕೆ ಮಂದೆಗೆ, ಅದ್ರೊಳಗಿತ್ತ ಅದನ್ನೇ ತಕೊಂಬಂದವ್ರೆ, ಅದನ್ನೇ ಕುಯ್ಯೋದತ್ತ. ಇನ್ನೇ ನಾವಿನ್ನೇನು ತರಕ್ ಹೋಗಿಲ್ಲ ದುಡ್ಡು ಕೊಟ್ಟು.
ಹ್ಞೂ ನಮ್ಮಜ್ಜ ತರಕ್ಕೆ ಹೋಯ್ತಪ್ಪ. ನಾನೊಂದು ದೊಡ್ಡದೆ ತಗೊಂಬ ಅಂತ ಹೇಳಿದ್ದೀನಿ, ಸಣ್ಣ ತತ್ತೀನಿ ಅಂತಿತ್ತ. ಜನ ಜಾಸ್ತಿ ಬರ್ತಾರೆ, ಜಾ ಸಾಕಾಗಲ್ಲ, ದೊಡ್ಡದೆ ತಕೊಂಬ ಅಂತ ಹೇಳಿದ್ದೀನಿ. ಹ್ಞೂ ಈಗ chakli ಒಳಿದ್ರೆ ಕೊಡೆ ನಿಮ್ದ, ನಮ್ಮ chakli ಒಳೆ ಯಾಕೆ ಮುರಿದೋಯ್ತೆ ಅನ್ಲು ನಮ್ಮ ಮಾಲ.
ಹ್ಞೂ chakli ಒಳ್ಳೆ. ಹ್ಞೂ ಬಾ ಕೂಕ ಕೊಡ್ತೀನಿ, ಒಂಚೂರು ಉಣ್ ಬಾ ಮುದ್ದೆನ, ಬಿಸಿ ಮುದ್ದೆ.
ಏ ಬ್ಯಾಡ್ ಕಣೆ ನಿಂಗಮ್ಮ, ಹ್ಞೂ ಈಗಿನ್ನೂ ನಾನು ಬಿಸಿ ಮುದ್ದೆ ಉಂಡು, ನಮ್ಮ ಅಜ್ಜ ನಾನು ಉಂಡು, ನಮ್ಮ ಅಜ್ಜ ಹತ್ತು ಹೊತ್ತು ನಾನು ಈ ಕಡೆಗೆ ಬಂದೆ. ಹ್ಞೂ ಬಾ, ನೀನು ಉಂಡು ಬಾರೆ ಒಂದು ಸಣ್ಣ ಹೊತ್ತ. chakli nippattu ಒತ್ಕೊಡಿವಂತ ಒಂಚೂರ. ಆಮೇಲೆ ನೀನು ಮಾಡ್ದಾಗ ಬರ್ತೀನಿ ನಾನು.
ಹ್ಞೂ ಸರಿ ಕಣ್ಕೊಡಕ ಬರ್ತೀನಿ ತಗ. ಹ್ಞೂ ಬರ್ತೀನಿ, ನಾನು ಸಾಯಂಕಾಲಕ್ಕೆ ಮಾಡ್ತೀನಿ, ಈಗೇನು ಮಾಡಲ್ಲ, ನಾನೇನು ಅಷ್ಟಕ್ಕೊಂದು ಮಾಡಲ್ಲ, ಒಂಚೂರೇ ಮಾಡೋದು. ಹ್ಞೂ ಬರ್ತೀನಿ ಉಂಡು. ಹ್ಞೂ ತಡಿ chakli ಒಳ್ಳೆ ತಗೊಬರ್ತೀನಿ ಹೋಗಿ. ಹ್ಞೂ ತಗೊಳ್ಕೊಂಡಕಯ್ಯ. ಹ್ಞೂ ಯೋಚನೆ ಮಾಡ್ತಿದ್ದೀರಾ chakli ನಿಪ್ಪಟ್ಟ? ಹಾಂ
ಏ ಒಂದು ಸೇರು ಎರಡು ಸೇರ್ನ ಮಾಡೋಣ ಅಂದ್ಕೊಂಡಿದ್ದೀನಿ ಕಣೆ. ಯೋಟಾಗುತ್ತೋ ಅಟ್ ಮಾಡೋದತ್ತ, ಇನ್ನೇನು ಮಾಡೋದು? ಬಂದವ್ರಿಗೆ ಕೈಗೆ ಎರಡು ಕೊಟ್ಟು ಕಳಿಸ್ತಿದ್ರೆ ಅದು ಹೆಂಗೆ ಸರಿ ಹೋಗ್ತೈತೆ? ಹಾಂ ಅಡ್ಗೆ ಹಾಕ್ಬೇಕು, ಬಂದವರಿಗೆ ನಾಲ್ಕು ಕೊಡೋದು ಬೇಕು. ಬ್ಯಾಡವೇನೆ, ಒಂಚೂರು ಜಾಸ್ತಿನೇ ಮಾಡ್ತೀನಿ. ಆಮೇಕಿಂದ ನಮ್ಮನೆಗೆ ಜಾನಿ ಹೆಂಗೆ ಅಂದರೆ ಅವ್ರ ಮನೆಗೆ ಹೋದಾಗ ಕೊಟ್ಟು ಕಳಿಸ್ತಾರೆ. ಈಗ ನಾವು ಬಂದವ್ರಿಗೆ ಬರೋ ಕೈಯಾಗ ಕೊಟ್ಟು ಕಳ್ಸೋಕ್ಕಾಗ್ತೇನೆ? ಹಾಂ ಏನು ಬ ಇದು ಮಾಡ್ದಲ್ಲೇನೆ? ಅದಕ್ಕೆ ಒಂದೀಟ ಒಂದು ಎರಡು ಸರ್ನ ಮಾಡೋಣ ಅನ್ಕೊಂಡಿದ್ದೀನಿ. ಹ್ಞೂ ಹ್ಞೂ ಬಾ ನೀನು ಸರ್ನ ಉಂಡು ಹೆಂಗ?
ಹ್ಞೂ ಸರಿ ಬರ್ತೀನಿ. ಹ್ಞೂ ತಗ, ಹ್ಞೂ ತಗೊಂಡು ಹೋಗು. ಹ್ಞೂ ನಾನು ಉಂಡು ಬರ್ತೀನಿ, ಉಂಡು ಬಾಗ್ಲಕ್ಕೆ ಬರ್ತೀನತ್ತ. ನಮ್ಮ ಅಯ್ಯಪ್ಪ ಇನ್ನೂ ಬಂದಿಲ್ಲ, ಬಂದು ಉಂಡ್ಕೊಂತಾನೆ. ಹ್ಞೂ ನಾನು ಬರ್ತೀನಿ ನಡಿ.
ಹ್ಞೂ ಸರಿ ಆಯ್ತು ಕೊಡಮ್ಮ ಅಪ್ಪನ, ನಾನು ಹೋಗ್ತೀನಿ ಹೊತ್ತಾ. ಹ್ಞೂ ಸರಿ ಬಾರೆ ನೀನು ಬಿರ್ನ. ಹ್ಞೂ ಏ ಲಸ್ಮಕ್ಕ, ಲಸ್ಮಕ್ಕ.
ಬಾರೆ ಇಲ್ಲಿ.
ಯಾ ಗುಂಡಕಾಯ, ಏನ್ ಗುಂಡಕಾಯ ಬರ್ಬಳಿಗೆನೆ ಬಾ. ಯಾಕೆ ಊಟ? ಹಾ, ಏನುಂಡೆ?
ಏ ನನ್ನ ಸೊಸೆ ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ಲಾ, ಉಂಡು ಬಂದೆ ಕಣೆ ಈಗ ತಾನೇನೆ. ಆತೀನಿ ನಿಂದು ಊಟ?
ಹ್ಮ್ ಕಣ್ಗುಂಡಕಾಯ, ನಾನು ಒಂಚೂರು ತಂಗ್ಳು ಸಾರಿತ್ತು, ನಾನು ಬಸ್ಸಾರು ಮಾಡಿದ್ನ ನೆನೆ ದಿವಸ, ಅದಕ್ಕೆ ಒಂದೆರಡು ಅಕ್ಕಿ ಹಾಕಿ ಅನ್ನ ಮಾಡಿದ್ದೆ. ನಮ್ಮ ಹುಡುಗುಂಡು ಹೋತು ಸ್ಕೂಲ್ಗೆ ಹೋತು. ನಾನು ಬಂದೆ ಈ ಕಡೆಗೆ ಹೋಗೋಣ ಅಂತನ ನಾನು ಒಂಚೂರು ಧೂಳು ಹೊಡಿಬೇಕಾಗಿತ್ತು. ಹ್ಮ್ ಧೂಳು ಹೊಡೆದು ಒಂಚೂರು ಪಾತ್ರೆ ತೊಳ್ಕೊಂಬ ಅಂತಿದ್ದೆ. ಹ್ಮ್ ಹಬ್ಬ ಅಲ್ವೇ?
ಹ್ಮ್ ತೊಳ್ಕಮ್ಮೆ ಅಂತೆ ಸಾಯಂಕಾಲ ಕಡೆಯಿಂದನಾ? ಹ್ಞೂ ಬಾ, ಒಂದು ಸಣ ಹೊತ್ತು chakli nippattu ಒತ್ತನ ಬಾರಿ, ಒಂದು ಸಣ ಹೊತ್ತು ಬರಿವಂತೆ ಒತ್ತಿ.
ಏ ಗುಂಡಕಾಯ, ನಾನು ನೋಡು ಇನ್ನೂ ಒಂಚೂರು ಧೂಳು ಹೊಡೆದಿಲ್ಲ. ನೆನೆ ಕೂಲಿಗೆ ಹೋಯ್ದ್ನ, ನೆನ್ನೆ ಏನು ಮಾಡಿಲ್ಲ. ಈಗ ಏನಾರ ಒಂಚೂರು ಮಾಡ್ಕೋಬೇಕು ನಾನು. ನೀನು chakli ಒತ್ತಪ್ಪ ಅಂತೀಯ? ಹಾ
ಏ ಬಾರಿ ಬಂದು ಮಾಡ್ಕೊಂಬಂತೆ ಓಟತ್ತು. ಹಾಂ ನೀನು chakli ಒತ್ತಿ ಚ nippattu ಮಾಡಿದಾಗ ನಾನು ಬರ್ತೀನಿ ಬಾರಿ.
ಗುಂಡಕಾಯ, ನಾನೇನು ಅಂತವೇನು ಮಾಡಕ್ ಹೋಗಲ್ಲ, ನಾನು ಅಂಗಡಿಗೆ ತರಿಸ್ತೀನಿ. ಹ್ಞೂ ನಾನು ಅವೆಲ್ಲ ರಿಸ್ಕ್ ಇಕ್ಕೊಂಬಕ್ ಹೋಗಲ್ಲ ಅಂತ, ನನ್ನ ಕೈಲಿ ಆಗಲ್ಲ ಈಗ ಮಾಡಕ್ಕೆ. ಹ್ಞೂ ನಾನೆಲ್ಲ ನಮ್ಮ ಅಪ್ಪ ಕೇಳಿ ಬೇಕ್ರಿಗೆ ತರಿಸ್ತೀನತ್ತ.
ಹ್ಞೂ ಬೇಕ್ರಿಗೆ ಅಂತ ತೋರಿಸಿ ಏಟ್ ಕೊಡ್ತೀಯ? ಹಾಂ ಬಂದವ್ರಿಗೆ ಒಂದು ನಾಲ್ಕು ಕೊಡೋದು ಬೇಡವೇನೆ? ಹಾಂ ಹಂಗೆ ಬರೇ ಕೈ ಕಳಿಸ್ತೇನೆ.
ಅಯ್ಯೋ ಬಾ, ಬರೋರ್ಗೆ ನಾವು ಅಡುಗೆ ಮಾಡಿಕ್ಕದೇ ಹೆಚ್ಚು. ಹ್ಞೂ ಎಲ್ಲವ ತುಂಡು ಗುಂಡು ಅಂದ್ಕೊಂಡು ಉಂಡೋಗೋದೆ ಸಾಕು. ಏನು ಕೈ ಹೋಗ್ಬೇಕಾರೆ ಕೈಗೆರಡು ಕಾಲ್ಗೆರಡು ಅಂತನ ಕೊಟ್ಟು ಕಳಿಸ್ತಾರೆ. ಹೇಳು, ಏನು ಬೇಡ ಅಂತದ್ದೇನು. ಹ್ಞೂ
ಹ್ಞೂ ಅದ್ಕಣೆ ಅವ್ರಿಗೂ ಮನೆಗಳ್ಗೆ ಹೋದಾಗ ನಮ್ಮ ಕೈಗೆ ಏನಾರ ಕೊಟ್ಟು ಕಳ್ಸಿರಲ್ವೇನೆ? ಹಾಂ ಹಂಗೆ ಕಳ್ಸೋಕ್ಕಾಗ್ತೇನೆ?
ಏ ನಮ್ಮರು ಯಾರು ಅಂತಾರಿಲ್ಲ ಬಾ, ಎಲ್ಲ ನಮಗೂ ನಾವು ಉಂಡೆ ಬಂದಿರೋದು. ನಮ್ಮ ಕೈಗೆ ಬರ್ಬೇಕಾದ್ರೆ ಯಾತು ತಗೊಂಡೋಗ್ರಿ ಅಂತನ ಒಂದು ಚೀಲದಾಗೆ ಹಾಕಿ ಬ್ಯಾಗ್ ಹಾಕಿ ಏನು ಕೊಟ್ಟು ಕಳ್ಸಲ್ಲ. ಹ್ಞೂ ಅಂತರ್ಗೆ ಏನ್ ಮಾಡಕ್ ನಾನು ಬಾ, ಎರಡಿಗೆ ನಾಲ್ಕು ತರಿಸ್ತೀನಿ, ಇಕ್ತೀನಿ, ಕಳಿಸ್ತೀನಿ ಅಷ್ಟೇ ನಂದು.
ಹ್ಞೂ ಏನ ಸರ್ ಕಣಮ್ಮ ನಿನ್ನ ಧರ್ಮ. ಹ್ಞೂ ಬಾ, ಇವಾಗ ಹೆಂಗಾರ ಆಗಲಿ ಹೋಗಿ ಒಂಚೂರು ಒತ್ತು ಕೊಟ್ಟು ಬರೀವಂತ ಬಾ, ಹೋಗೋಣ. ಉಂಡು ಬರೋದಾದ್ರೆ ಬಾ ಬೇಗ.
ಹ್ಞೂ ಸರಿ ಬರ್ತೀನಿ ಆಯ್ತು. ಹ್ಞೂ ಯಾರ್ದು chakli ಒಳ್ಳು? chakli ಒಳ್ಳು ಇಸ್ಕೊಂಬಂದಿದ್ಯಾ?
ಏ ನಿಂಗಮ್ಮಂದು ಕಣೆ, ನಮ್ಮದು ಮುರಿದೋಯ್ತೆ ಅನ್ಲ ಮಾಲ, ಅದಕ್ಕೆ ಒಂದಿಟ ಇಸ್ಕೊಂಡು ಅವಳನ್ನು ಕರೆದು ಬಂದಿದ್ದೀನಿ, ಅವಳು ಬರ್ತಾಳೆ ಬಾ. ಹ್ಞೂ ಸರ್ನ ನೆಲ ಸೇರ್ಕೊಂಡ್ರೆ ಜ ಜಲ್ ಜಲ್ದು ಆಗ್ತೈತಿ, ನಮ್ಮ ಮಾಲ್ನು ಇರ್ತಾಳೆ.
ಹ್ಮ್ ನೋಡು, ಅವಳು ನಾನು ಅವತ್ತ ನಮ್ಮ ಹುಡುಗ ಯಾಕ chakli ಕೇಳ್ದಾಗ ಒಂಚೂರು ಮಾಡ್ಕೊಡೋಣ ಅಂತ chakli ಹೊಳ್ಕೊಡೆ ಅಂದ್ರೆ ಮುರ್ದೋಯ್ತೆ, ಆಮಕಿಂದ ಎಲ್ಲ ಇಕ್ಕಿದೀನಿ ಕಳ್ದೋಯ್ತೆ ಗೊತ್ತಿಲ್ಲ ಅಂತಾಳೆ. ನಿಂಗಾದ್ರೆ ಕೊಟ್ಟು ಕಳ್ಸೋಳೆ ನೋಡು.
ಯಾ ಏನೋ ಕಳ್ದೋಗಿತ್ತ ಏನೋ ಹೇಳೆ, ಗೊತ್ತಿಲ್ಲ ಮರ್ತೇವಳೆ. ಈಗೆಲ್ಲ ಹುಡುಕ್ಯಂಬಂದ್ಲು ಅವಳು ಅಂತ ಹೇಳು. ಏನು ಬಾ ಹೋಗ್ಲಿ ಹೋಗೋಣ, ಜಲ್ದು ಬಾರಿ ಒಂಚೂರ ಗೊತ್ತಾಗುತ್ತಿನ್ನ ಮಾಡಕ್ಕೆ.
ಹ್ಮ್ ಸರಿ ಆಯ್ತು ಬರ್ತೀನಿ ಹೋಗು.
ಹ್ಞೂ ಬಾ ಸರ್ನ.
ಹ್ಮ್ ಬಲೆ ನಿಂಗಮ್ಮ, ನಂಗಾದ್ರ ಅವತ್ತ ಕೇಳಿದ್ಕೆ ಆ ಮುರ್ದೋಯ್ತೆ ಕಳ್ದೋಯ್ತೆ ಅಂತಾಳೆ. ಹ್ಮ್ ಗುಂಡಾಜಿಗಾದ್ರೆ ಸಲೀಸಾಗಿ ಕೊಟ್ಟು ಕಳ್ಸೋಳೆ. ಹ್ಮ್ ಬರ್ಲಿ ತಗ, ಬರ್ದಂಗೇನಿಲ್ಲ, ನಮ್ಮಂತಕ್ಕೂ ಬರ್ತಾಳೆ ಆತನ ಕೇಳ್ಕೊಂಡು ಅವಾಗ ಐತೆ ಅವಳಿಗೆ. ಹ್ಮ್.
ಹ್ಞೂ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಇವತ್ತು ಅತ್ತೆ ಓತಲ್ಲ, ಬರಲಿಲ್ಲ ಇಟ ತಕನ.
ಹ್ಮ್ ಮಾಲಾ, ಹ್ಞೂ ಎಲ್ಲ ರೆಡಿ ಮಾಡ್ದೇನಮ್ಮ?
ಏ ಉಕ್ಕೊಂಡು ಬಾರತ್ತೆ, ರೆಡಿ ಮಾಡಿ, ನಾನು ಇನ್ನೇ ಕಾಯ್ತಿದ್ದೀನಿ, ಬರಲಿಲ್ಲ ಅಂತನ. ಹ್ಞೂ ಬಾ, ಇಸ್ಕೊಂಬಂದ.
ಹ್ಞೂನಮ್ಮ, ಇಸ್ಕೊಂಬಂದೆ. ಹ್ಞೂ ಹಾಂ, ಎಲ್ಲಿ ಹಸಿಟ್ಟಿಂದು?
ಹ್ಞೂ ಒಳಗೈತೆ, ತತ್ತೀನಿ. ಲಸ್ಮಕ್ಕನು ನಿಂಗಕ್ಕನು ಕರೆದು ಬಂದಿದ್ಯಾ? ಹಾಂ
ಕಣೆ, ಕರೆದು ಬಂದಿದ್ದೀನಿ, ಉಂಡು ಬರ್ತೀನಿ ಅಂದರು, ಬರ್ರಿ ಅಂತ ಹೇಳಿ ಇಸ್ಕೊಂಬಂದೆ ನಾನು. ಹ್ಞೂ ಹ್ಞೂ ತಕೊಂಬೋಗ ಹಸಿಟ್ಟಿಂದ.
ಹ್ಞೂ ಸರಿ ಆಯ್ತು.
ಕಲ್ಸಿಕ್ಕಿದ್ಯಾ, ಕಲಿಸ್ಬೇಕಾ?
ಏ ಇಲ್ಲ, ನಂಗೆ ಕಳ್ಸಿಕ್ಕಿಲ್ಲ, ನಂಗೆ ಅದು ಗೊತ್ತಾಗಲ್ಲ. ನೀನೇ ಕಳ್ಸ್ಕೊಡಿಲ್ಲ ಅಚ್ಚುಕಟ್ಟಾಗಿ ಉಪ್ಪು ಖಾರ ಎಲ್ಲ ಒಂದ್ಸಿ.
ಹ್ಞೂ ಹ್ಞೂ ತಕೊಂಬೋಗ, ಕಲ್ಸ್ಕೊಡ್ತೀನಿ. ಹ್ಞೂ ಮಾಲ, ಇದ್ಕೊಂದಿಟ ಬೆಣ್ಣೆ ಹಾಕು. ಇದಕ್ಕೆ chakli ಚೆನ್ನಾಗಿ ಬರ್ತವೆ, ಮೆತ್ತಗೆ ಬರ್ತವೆ, ಕಡಿ ಕಟ್ಟಿ ಅಮ್ಮಲ್ಲ, ಮೆತ್ತಗೆ ಚೆನ್ನಾಗಿ ಬಾಯಿಗೆ ಇಟ್ಟಂಗೆಲ್ಲ ಟಿಕ್ಕಂತ ಮುರಿತವೆ, ಚೆನ್ನಾಗಿರ್ತೈತೆ. ಒಂದು ಚೂರು ಬೆಣ್ಣೆ ಹಾಕಮ್ಮ.
ಹ್ಞೂ ಸರಿ ಆಯ್ತು, ತತ್ತೀನಿ ತಡೆಯತ್ತೆ. ಹ್ಞೂ ಕಳ್ಸ್ರಿ ನೀವು. ಹ್ಞೂ ನೀರು ಬೇಕೇನ ಇನ್ನೊಂಚೂರ?
ಏನು ಬ್ಯಾಡ್ ಕಣೆ, ಹ್ಞೂ ಕರೆಕ್ಟಾಗೈತೆ. ಒಂದು ದಿಮ್ಗೆ ಇರಲಿ ಒಂಚೂರು, ಒಂದು ತೀರಾ ಮೆತ್ಕಾದ್ರೆ ಎಲ್ಲ ಕದ್ರಕೊಂಡು ಹೋಗುತ್ತೆ. ಒಂಚೂರು ದಿಮ್ಗೆ ಇರಬೇಕು ಚಕ್ಲಿದು. ಹ್ಞೂ ಹ್ಞೂ ನೋಡೆ ಒಂಚೂರ ಉಪ್ಪು ಖಾರನ ಹೆಂಗೈತೆ ಅಂತಾನ.
ನೀನೇ ನೋಡತ್ತೆ, ನಂಗೆ ಗೊತ್ತಾಗಲ್ಲ ಅವೆಲ್ಲ. ಹ್ಞೂ
ಹ್ಞೂ ಗುಂಡಕಾಯ, ಗುಂಡಕಾಯ, ಆಳೆ ಕಲ್ಸ್ಕೊಂತಾವ್ರ ಇಟ್ಟ.
ಹ್ಞೂ ಕಂಬ ಲಸ್ಮಕ್ಕಯ್ಯ, ಕಳಿಸ್ತೈತಿ ಇಟ್ಟ, ಈಗಿನೂ ಕಳ್ಸ್ಕೊಂತೈತೆ, ಬಾ.
ಹ್ಞೂ ಯಾಕಿದು chakli ಇಟ್ಟ ಕೊಡ್ಬಳೆದ? ಹ್ಞೂ chakli ಇಟ್ಕಣೆ ಲಸ್ಮಕ್ಕ, ಆಮ್ಯಾಕಿಂದ kodubale ಮಾಡೋಣ, ಫಸ್ಟ್ chakli ಒತ್ಕೊಂಡ್ಬಿಡೋಣ. ಹ್ಞೂ ಆಯ್ತು ಹೇಳು. ಹ್ಞೂ ಸರ್ ಸರ್ನ ನೋಡಿದೆ, ಉಪ್ಪು ಖಾರ ಎಲ್ಲ ಹೊಂದ್ಕೊಂಡೈತೆ, ಚೆನ್ನಾಗೈತೆ. ನೋಡೆ ನೀನೇ ಒಂದಿಟ. ಹ್ಞೂ ಹ್ಞೂ ಚೆನ್ನಾಗೈತೆ ಹೇಳು. ಉಪ್ಪು ಖಾರ ಎಲ್ಲ ಹೊಂದ್ಕೈತೆ, ಒಂಚೂರು ಖಾರ ಕೂರ್ಗೈತೆ, ಹ್ಞೂ ಚೆನ್ನಾಗೈತೆ, ಖಾರ ಇರ್ಬೇಕು ಒಂಚೂರು.
ಹ್ಞೂ ನಿಂಗಕಯ್ಯ ಅಲ್ಲಿ ಇಟ್ಟು ಕಳ್ಸಿಕ್ಕಿದ್ಯಾ? ಹ್ಞೂ ಇನ್ನೇನು ಓದ್ತದೇನಾ?
ಹ್ಞೂ ಕಣ್ ಬಾರಿ ನಿಂಗಮ್ಮ, ಎಲ್ಲ ರೆಡಿ ಮಾಡಿಕ್ಕಿದ್ಲಾ, ಎಲ್ಲ ಒಣ್ಸಿ ಕಲ್ಸಿಕ್ಕಿದ್ದೀನಿ. ಹ್ಞೂ ಫಸ್ಟ್ chakli ಹೊತ್ಕೊಂಬಂದು ಬರ್ರಿ. ಹ್ಞೂ ಏನಿಂಗಮ್ಮ, ಅವಳು ಉಂಡೆ ಹಾಕ್ಕೊಡ್ತಾಳೆ, ನೀವು ಸರ್ ಸರ್ನ chakli ಒತ್ತು ಕೊಡ್ರಮ್ಮ. ಎಣ್ಣೆ ಬಾಣ್ಲಿ ಇಕ್ತೀನಿ, ಇಕ್ಕಿ ತೇಲ್ಸ್ ತೇಲ್ಸ್ ನಾನು ಹಾಕ್ತೀನಿ, ನೀವು ಒತ್ಕೊಡ್ರಿ ಫಸ್ಟ್.
ಹ್ಞೂ ಸರ್ಕೊಂಡು ಗುಂಡಕಯ್ಯ, ಇಕ್ಕೆ ನಿನ್ ಬಾಣ್ಲಿಕ್ಕೆ ನಾವು ಒತ್ಕೊಡ್ತೀವಿ. ಹ್ಞೂ ತಕೊಳ್ಕೊಂಡಕಯ್ಯ, ಹಾಕು ಬಾಣ್ಲಿಕ್ಕಿ, ಒತ್ಕೊಟ್ಟಿದ್ದೀವಿ. ಹ್ಞೂ ಗುಂಡಕಯ್ಯ, ಅದು ಎಣ್ಣೆ ಸಣ್ಣ ಕಾಯಿಸ್ಬೇಡ, ಆಮಕ್ಕಿಂದ ಒಳಗೆ ಬೆಂದೇ ಇರಲ್ಲ. ಅದನ್ನ ಸಣ್ಣಗೆ ಮಾಡ್ಕೊಂಡು ಸಣ್ಣವರೆಗೆ ಬೇಯಿಸ್ಬೇಕು ಚಕ್ಲಿನ, ಇಲ್ಲಾಂದ್ರೆ ಒಳಗೆ ಬೆಂದಿರಲ್ಲ, ಆಚೆಗೆ ಬೆಂದಿರುತ್ತೆ. ಹ್ಞೂ ಹೊಸ ಸುಗ್ಲಾಗಿರುತ್ತೆ.
ಮುಕ್ಕಣೆ ನಿಂಗಮ್ಮ, ಸಣ್ಣಗೆ ಮಾಡಿದ್ದೀನಿ, ಸಣ್ಣಗೆ ಮಾಡಾಕಿ ಬೇಯಿಸ್ತಿದ್ದೀನಿ ಹೇಳು. ಹ್ಞೂ ಏನು ಹಂಗಾಗಲ್ಲ. ಹ್ಞೂ ಗುಂಡಾಜಿ, ಈಗ chakli ಹಿಟ್ಟು ಪೂರೈಸ್ತು, ಈಗ ಏನು kodubale ಹಿಟ್ಟು ಕಲ್ಸ್ಕೊಂತೀಯ ಹೆಂಗೆ? ಹ್ಞೂ chakli ಹಿಟ್ಟು ಪೂರೈಸ್ತಾ? ಹ್ಞೂ ತಡಿ, ಈ ಬಾಣ್ಲೆಗೆ ಹಾಕಿರೋ ಒಂದಿಷ್ಟು ತೆಗೆದು ಇದು kodubale ಹಿಟ್ಟು ಕಲ್ಸ್ಕೊಂಬನ.
ಹ್ಞೂ ಲಸ್ಮಕಯ್ಯ, kodubale ಹಿಟ್ಟ ಕಲ್ಸಿಕ್ಕೈತೆ ತಕ, chakli ಹಿಟ್ಟು ಕಲ್ಸಿಕ್ಬೇಕಾರೇನೆ ಕಲ್ಸಿಕ್ಕೈತೆ, ತಗೊಂಡು ಇದನ್ನ kodubale ಮಾಡ್ಕೊಡು.
ಹ್ಞೂ ಲಸ್ಮಕ್ಕ, ಹಂಗೆ ಒಂದ್ಸಲ ನಿಪ್ಪಟ್ಟಿಗೆ ಕಲ್ಸ್ಕೊಂಬಿಟ್ರಮ್ಮ ಪಟ ಪಟನ, ನಾ ಮಾಡಾಕ್ತೀನಿ ಬೇಗ ಬೇಗ. ತಕೊಂಬೋಗೆ ಮಾಲ, ಅದೇ ನಿಪ್ಪಟ್ಟಿಂದಿಟ್ಟ ತಕೊಂಬೋಗ್. ಹ್ಞೂ ಹ್ಞೂ ಕಲ್ಸ್ಕೊಳ್ಳೆ ಲಸ್ಮಕ್ಕ, ಎಲ್ಲ ಒಂದ್ಸಿಕ್ಕಿದ್ದೀನಿ, ಅದಕ್ಕೂ ಉಪ್ಪು ಖಾರ ಎಲ್ಲ ಹಾಕಿಕ್ಕಿದ್ದೀನಿ. ಹ್ಞೂ ಕಲ್ಸ್ಕೊಂಬದಷ್ಟೇ, ಒಂಚೂರು ದಿಮ್ಮು ಕಲ್ಸ್ಕೊ. ಹ್ಞೂ ಹ್ಞೂ ನಾನು ಕಲ್ಸ್ಕೊಂತೀನಿ, ನೀನು kodubale ಪೂರೈಸತ್ತ.
ಹ್ಞೂ ನೋಡ್ಬಿಟ್ಟಾಜಿ, nippattu ಸರ್ವಕ್ಕಿರ್ಲೆ, ಹಾಂ ಇನ್ನೊಂದು ಸರ್ವ ಮಾಡ್ಬೇಕಾ ಅರ್ವ ಕಮ್ಮಿ ಮಾಡ್ಬೇಕಾ ನೋಡು.
ಏ ನಿಂಗಮ್ಮ, ಅವನೇನು ಬಚಿಕಮ್ಮದೇನೆ, ಹಾಂ ಅರ್ವ ಕಮ್ಮಿ ಮಾಡಿ ಏನಿಲ್ಲ, ಎಲ್ಲ ತಿಮ್ಮದೇನೆ. ಹೇಳು ಏನು ಒಂಥರ ನಿಗ್ವಾಗ ನೋಡಿ ಮಾಡಿ ಅಷ್ಟೇ. ಹ್ಞೂ ತೀರ ಅರ್ಬಕ್ಕೂ ಬೇಡ, ತೀರ ಸಣ್ಣಕ್ಕೂ ಬೇಡ. ಕೊಟ್ರು ಏನು ಈಟಿ ಸಣ್ಣಕ್ಕೆ ಮಾಡ್ಕೊಟ್ಟವ್ರೆ ಅನ್ಕೋಬಾರ್ದು ಜನ. ಹ್ಞೂ ಒಂದೀಟ ಇದಾಗಿರ್ಲಿ. ಹ್ಞೂ
ಬಿಡ್ನಿಂಗಕಾಯ ಸಾಕು, ಇಟ ಅರ್ವಕ್ಕಿರ್ಲಿ. ತೀರ ಅರ್ವಕ್ಕೂ ಬೇಡ, ತೀರ ಸಣ್ಣಕ್ಕೂ ಬೇಡ, ಸರಿಗೈತಿ, ಹಿಂಗೆ ಮಾಡ್ರಿ.
ನೋಡು, ನಿಂದು ಕೊಡ್ಬಳದಾಗಿದ್ರೆ ತೆಗ್ದು ಇದನ್ನ ನಿಪ್ಪಟ್ಕಿಕ್ಕು. ಹ್ಞೂ ಗೊತ್ತಾಯ್ತು, ನಂಗೂ ಹೋಗ್ಬೇಕು. ಹ್ಞೂ ಹೋಗಿ ತಾಳೆ. ಏನು ನೀನು nippattu ಮಾಡಲ್ಲ, ಚಕ್ಲಿನೂ ಮಾಡಲ್ಲ, ಎಲ್ಲ ತರಿಸ್ತೀನಿ ಅಂತೀಯ. ಇನ್ನೇನು ಬಿಡೆ, ಏನಾಗ್ತೈತೆ?
ಹ್ಞೂ ಅಲ್ಕಣಲ್ಲ ಸ್ಮಕ್ಕ, ವರ್ಷಕ್ಕೊಂದು ಹಬ್ಬದಾಗೆ ಹಿರಿಯರಿಗೆ ಎಡೆ ಇಕ್ಕಕ್ಕೆ ಇವೆಲ್ಲ ಮಾಡ್ತಿದ್ರೆ ಹಬ್ಬ ಅನ್ಸ್ಕೊಂತೈತೇನೆ. ಹಾಂ, ಒಂದು ಈಟನ ಮಾಡಕ್ ಬೇಡವೇನೆ ಮನಪೂರ್ತಕ್ಕೆ ಎಡೆ ಇಕ್ಕಕ್ಕೆ? ಹಾಂ
ಏ ಹೇಳು, ಈಗ ಎಲ್ಲ ಯಾರು ಮಾಡ್ಕೊಂಡ್ ಕುಕ್ಕಂತಾರೆ? ಏನಿದ್ರು ಎಲ್ಲ ಅಂಗಡಿಗೆ ತಂದು ಇಕ್ಬಿಡ್ತಾರತ್ತ. ಎಡೆ ಪೂರ್ತಕ್ಕೆ ತಂದು ಇಕ್ಕಿ ಸುಮ್ಕ ಹಾಕ್ತಾರೆ. ನಾನಿನ್ನೇನು ಒಬ್ಬಟ್ಟೆಲ್ಲ ಮಾಡ್ತೀನಲ್ಲ, ಆಮೇಲೆ ಕುರಿ ತತ್ತತೆ ನಮ್ಮಪ್ಪ ನಮ್ಮ ಯಪ್ಪ ಕೋಳಿ ತತ್ತೀನಿ ಅಂತಾನೆ ಒಂದು ಎಳೆತೆ. ಕುರಿ ತಿಮ್ಮರಿಗೆ ಕುರಿ, ಕೋಳಿ ತಿಮ್ಮರಿಗೆ ಕೋಳಿ ಎಲ್ಲ ಮಾಡಿ ಕೆಡೆ ಹಾಕಲ್ವೇ? ಇವನೇನು ಅಂಗಡಿಗೆ ತಂದಿಕ್ಕಿರಿ ಏನು ಆಗಲ್ಲ ತಗೋ. ಹ್ಞೂ ಹ್ಞೂ ಅಲ್ಲಿ ಕಣ್ಕೊಂಡಕಯ್ಯ, ನಾವೇ ಹಂಗಮ್ಮದು, ನಾವೇ ನೋಡು ನೀಟೆಲ್ಲ ರಿಸ್ಕ್ ತಕೊಂಡು ಮಾಡ್ಕೊಂಡು ಇಕ್ಕಮ್ಮದು. ಆಮೇಕೆ ಅವಳು ಮೂಲೆ ಮನೆ ಮಾದೇವಮ್ಮ ಇಲ್ವೇ, ಮಾದೇವಮ್ಮನ ಸೊಸೆ, ಅವಳು ಏನಿಲ್ಲ ಎಲ್ಲನ ಇದು ಕೇಳೋಳಂತೆ, ಕ್ಯಾಟ್ರಿಂಗ್ ಕ್ಯಾಟ್ರಿಂಗ್ ಅದೇನೋ ಅಡುಗೆ ಮಾಡಕ್ಕೆ ಇಕ್ಕು ತಂದು ಕೊಡ್ತಾರಂತಲ್ಲ, ಅದ್ ಕೇಳೋಳಂತೆ. ಅದಕ್ಕೆ ಏನಿಲ್ಲ, ಎಲ್ಲಾರು ಅವರೇ ಅಲ್ಲೇ ಅಡುಗೆ ಮಾಡ್ಕೊಂಬಿಟ್ಟು ತಂದು ಇಲ್ಲಿ ಇಕ್ಕೋಗದಂತೆ, ಇವರು ಶಾಮಿಯಾನ ಚೇರು ಹಾಕೊಂಡು ಬಡಿಸ್ಕೊಂಡು ಉಮ್ಮದಂತೆ ಅಷ್ಟೇನೆ. ಯಾತಿಲ್ವಂತೆ, ಎಲ್ಲ ಹೇಳ್ಬಿಟ್ಟವಳಂತೆ, ಮನೆಗೆ ಯಾತು ಮಾಡಲ್ವಂತೆ. ಹ್ಞೂ ಹ್ಞೂ ಅಲ್ಕಣಿ, ವರ್ಷಕ್ಕೊಂದು ಹಬ್ದಾಗೆ ಜನ ನೆಂಟ್ರಿಷ್ಟ್ರನ್ ಕರ್ಸಿ ಎಲ್ಲ ಕೂಡ್ಕೊಂಡು ಅಡುಗೆ ಮಾಡ್ಕೊಂಡು ಉಮ್ಮೋದು ಹೆಂಗೈತೆ, ಅಲ್ಲಿ ಎಲ್ಲೋ ಮಾಡಿಸ್ಕೊಂಡು ತಂದು ಉಣ್ಣೋದು ಹೆಂಗೈತೆ. ಆ ಇದಾದ್ರದೆ
ಏ ಉಕ್ಕಣತೆ, ಈಗೆಲ್ಲ ಹಂಗೇನೆ. ಹ್ಞೂ ಮನೆಗೆ ಮಾಡ್ಕೊಂಡು ಯಾಕೆಲ್ಲ ರಿಸ್ಕ್ ಕೊಟ್ಟ ಅಂತನ ಏನಿಲ್ಲ, ದುಡ್ಡು ಕೊಟ್ರೆ ಎಲ್ಲ ಅಡುಗೆ ಮಾಡ್ಕೊಂಬಂದು ಅವರೇ ತಂದಿಕ್ ಮಧ್ಯಾಹ್ನದ ಹೊಟ್ಟಕ್ಕೆ ಈಗ ಹೋಗ್ತಾರೆ. ಏನಿಲ್ಲ, ಜನಕ್ಕೆಲ್ಲ ಊಟ ಹಾಕೊಂಡು ಅವರೇ ಬಡಿಸ್ರು ಅಂದ್ರೆ ಬಡಿಸ್ತಾರೆ, ಬಡ್ಸಕಮಲ್ಲ ಬೇಡ ಅಂದ್ರೆ ಅವರೇ ಬ ನಮ್ಮ ನಮ್ಮನೆಗೆ ಯಾರು ಬಡಿಸ್ಕೊಂಡು ಊಟ ಮಾಡ್ಬೋದು. ಆಮೇಲೆ ಮಿಕ್ಕಿದ್ದ ನಮಗೆ ಕೊಟ್ಟೋಗ್ತಾರೆ, ನಮ್ಮ ಪಾತ್ರೆಗಳಿಗೆ ಬಗ್ಗಿಸ್ಕೊಂಡು ಅವ್ರವ್ರ ಪಾತ್ರೆ ಬಾಕ್ಸ್ಗಳನ್ನೆಲ್ಲ ವಾಪಸ್ ಕೊಡೋದು. ಹ್ಞೂ ಈಗೆಲ್ಲ ಹಂಗೇನೆ ಮಾಡೋದು.
ಹ್ಮ್ ಇದೆಲ್ಲನ ಪ್ಯಾಟೆಗೆ ಮಾಡ್ತಾರೆ ಅಂತ ಕೇಳಿದ್ದೆ. ಈಗ ಹಳ್ಳಿಗೂ ಶುರು ಹಚ್ಕೊಂಡವ್ರಲ್ಲಿ ಆ ಹೋಟ್ಲಿಗೆ ಆರ್ಡ್ರ್ ಕೊಡೋದ, ಹೋಟ್ಲಾಗ ತರ್ಸ್ಕೊಂಡು ಮಾಡ್ಕೊಂಡು ಮೋದಿ ಎಂತ ಚೆನ್ನಾಗಿರ್ತೈತಿ. ಆ
ಏ ಹೇಳ್ಕೊಂಡಕಾಯ, ಅದೇನು ಚೆನ್ನಾಗಿರ್ತೈತಿ. ನಾವು ಕುರಿ ಕೋಳಿ ಎಲ್ಲ ನೆಣವಾಗಿರೋದನ್ನ ತರಿಸಿ ನಮ್ಗೆ ಏನೇನು ಬೇಕೋ ಫ್ರೈ ಅಂತೆ, ಕಬಾಬ್ ಅಂತೆ, ಸಾರಂತೆ ಎಲ್ಲ ನಾವು ಉಪ್ಪು ಖಾರ ಹುಳಿ ಎಲ್ಲ ಹೊಂದ್ಸಿ ಮಾಡೋದು. ಉಂಡ್ರೆ ಎಂತ ಚೆನ್ನಾಗಿರ್ತೈತಿ. ಆ ಹೋಟ್ಲರ್ ಏನೇನು ಹಾಕಿ ಮಾಡಿರ್ತಾರೋ ಅದು ಏನು ಚೆನ್ನಾಗಿರ್ತೈತಿ ಗುಂಡಕಾಯ. ಹ್ಞೂ ಹೇಳತ್ತೆ.
ಏ ನಾವೇ ಹಂಗಮ್ಮದು ತಗ, ಅವಳ ಹಬ್ಳೆ ಅಲ್ಲ, ನಮ್ಮೂರಾಗ ಹೊಸೊಂದ್ ಜನ ಎಲ್ಲ ಹಂಗೆ ಮಾಡವ್ರಿ. ಯಾಕೆ ಅದ್ ರಿಸ್ಕ್ ಅಂತಾನ ಎಲ್ಲ ಅಂಗಡಿಗೆ ಹೇಳ್ಬಿಟ್ಟವ್ರಿ, ಹೋಟ್ಲಿಗೆ ಹೋಟ್ಲಾಗೆ ತರ್ಸ್ಕೊಂಬಿಟ್ಟು ಎಲ್ಲಾನ ಮಾಡಿಕ್ಕಿ ಎಡೆ ಇಕ್ಕಿ ಅದನ್ನೇ ಕಳ್ಸೋದು. ಹ್ಞೂ ಅವ್ರ ಹಿರಿಯರ್ಗೂ ಅದೇ ಎಡೆ ಇಕ್ಕೋದು, ಮನೆಗೆ ಅದಕ್ಕೆ ಸಪ್ರೇಟಾಗಿ ಅಂತಾನು ಮಾಡಲ್ಲ, ಅವ್ರು ಕೊಟ್ಟಿದ್ನ ಇವ್ರಿಗೂ ಎಡೆ ಇಕ್ತಾರೆ. ಹ್ಞೂ ಹ್ಞೂ ಎಂತ ಎಂತ ಕಾಲು ಬಂತೆ ಲಸ್ಮಕ್ಕ. ಆ ಹಿರಿಯರಿಗೆ ಎಡೆ ಇಕ್ಕಕ್ಕೂ ಹೋಟ್ಲಾಗ ತರ್ಸಿ ಎಡೆ ಇಕ್ಕ ಕಾಲು ಬಂತಲ್ಲಿ. ಆ ಇನ್ನು ಮುಂದಕ್ಕೆ ಆತದ್ ಬರ್ತೈತಮ್ಮ. ಹ್ಞೂ ಏನೋ ಹೇಳತ್ತ, ಏನಾದ್ರೂ ಇದು ಸರಿ ಇಲ್ಲ ಕಣೆ. ಹಾಂ, ಮನೆಗೆ ಮಾಡ್ಕೊಂಡು ಉಂಡೋಟು ಏನಿಲ್ಲ, ಏನು ಅವ್ರಿಗೇನು ವಯಸ್ಸಾಗೈತೆ, ನಮ್ಮ ಕೈಲಿ ಆಗಲ್ಲ ಅಮ್ಮಕ್ಕೆ. ಹಾಂ, ಏನಾರ ಮಾಡ್ಕೊಂಡು ಉಣ್ಣಕ್ಕೇನೆ ಕಷ್ಟ. ಹಾಂ ಹ್ಮ್ ಹಂಗೆ ಕಣ್ಗುಂಡಕಯ್ಯೋ, ಈಗ ನಾವ್ ಯಾರು ಮಾಡ್ತಾರೆ ಅನ್ಕೊಂಡಿದ್ಯಾ ನೀನು? ಹ್ಮ್ ಏನಿಲ್ಲ, ಅದೇ ಹಿಂಗ್ ಇನ್ ಮುಂದ್ ಮುಂದ್ ಕೆಲವ ಹೋಟ್ಲಾಗ ಹೇಳ್ಬಿಟ್ಟು ತರ್ಸ್ಕೊಂಡು ಎಡೆ ಇಕ್ಕು ಹೋಗ್ತಾರೆ ಸುಮ್ಕೆ ಅಷ್ಟೇ. ಹ್ಮ್ ಏನಾರ ಆಗ್ಲಿ ಬಾಯಿ, ನಾವು ಮನೆಗೆ ಮಾಡ್ಕೊಂಡು ಉಂಡೋಟು ಸರಿ ಬರಲ್ ಕಣೆ.
ಹ್ಞೂ ತೆಗಿಯತ್ತೆ, ಆ nippattu ಬೆಂದವೆ, ಇನ್ನು ಸೀದೋಗ್ತವೆ ತೆಗಿ.
ಹ್ಮ್ ಪೂರೈಸ್ತೇನೆ. ಹಿಟ್ಟೆಲ್ಲ ಕಲಸಿದ್ದ ಆಯ್ತು ಎಲ್ಲನ?
ಹ್ಞೂ ಇಕ್ಕಣತ್ತೆ. ಹಾಂ, ನೀನು ಅದು ಬಾಂಡ್ಲಿ ಮ್ಯಾಕೆ ಇಕ್ಕಿರೋದ ಅದೊಂದು ಚೂರು ತೆಗೆದ್ಬಿಡು. ಹ್ಞೂ, ತೆಗೆದ್ರೆ ಎಲ್ಲ ಆತು. ಹ್ಞೂ
ಹ್ಮ್ ಇನ್ನ ಕರ್ಜಿಕಾಯಿ ಒಂದು ಮಾಡ್ಬೇಕಾಗಿತ್ತು. ಕರ್ಜಿಕಾಯ್ದ ಅದು ಮಿಕ್ಸಿಗೆ ಹಾಕಬೇಕಾಗಿತ್ತು ಕೊಬ್ಬರಿನೂ ಅವೆಲ್ಲವ. ಕರೆಂಟ್ ಬೇರೆ ಇಲ್ಲ, ಅದಕ್ಕೆ ನೋಡೋಣ. ಬಿಡು, ಸಾಯಂಕಾಲ ಕಾಲಕ್ಕೆ ಮಿಕ್ಸಿಗೆ ಹಾಕೊಂಡು ಇಕ್ಕಳೆ ಮೇಲೆ ಮಾಡಿಕ್ಕಿರತ್ತಿ. ಬಾಣ್ಲಿದ ಇದು ಸಿಲಿಂಡ್ರು ಸ್ಟವ್ ಎಲ್ಲ ಇಲ್ಲೇ ಇರಲಿ. ಹಾಂ, ಬಾಣ್ಲಿದೊಂದು ಎತ್ತಿಕ್ಕು. ಇನ್ನ ಹುಡುಗ ಬಂದತು, ಹುಡುಗ ಬಂದು ಎಣ್ಗಿಣ್ಣೆ ಐತೆ ಆಮಕ್ಕಿಂದ. ಇನ್ನೇನು ಸ್ಕೂಲಿಂದ ಬರೋ ಹೊತ್ತಾತು. ಆಮಕ್ಕಿಂದ ಬಿಸಿ ಎಣ್ಣೆ ಎಲ್ಲಾರ ಕಣ್ಣಿಗೆ ಕಾಣ್ದಂಗೆ ತೆಗ್ದಿಕ್ಕು. ಆಮಕ್ಕಿಂದ ಮುಟ್ಕಿಟ್ಟೈತ ಹುಡುಗ. ಹಾಂ, ಹೆಂಗ? ಸರಿ, ಎತ್ತಿಕ್ಕಿದ್ನ.
ಉಕ್ಕಣತ್ತೆ, ಎತ್ತಿಕ್ಕಿಂತ.
ಹ್ಞೂ ನೋಡಿರೇನಪ್ಪ, ಒಂದು chakli nippattu kodubale ಮಾಡಿದ್ದ. ನಿಮ್ಮನೆಗೂ ಹಿಂಗೆ ಎಡಿಕಕ್ಕೆ ಎಲ್ಲ ಮಾಡ್ಕೊಂತೀರಾ ಅಥವಾ ಹೋಟ್ಲಾಗೆ ತರಿಸ್ಕೊಂಡೆಲ್ಲ ಅಡುಗೆ ಪಡಿಗೆ ಎಲ್ಲ ಮಾಡಿಸಿ ಹೋಟ್ಲಾಗೆ ತರಿಸ್ತೀರಾ ಹೇಳ್ರಪ್ಪ, ಕಮೆಂಟ್ ಮಾಡಿ. ಏನಾದ್ರೂ ಮನೆಗೆ ಮಾಡಿ ಇದು ಮಾಡೋದೇ ಚಂದ. ಏನೋ ಈಗಿನಾರ್ದು ಅದೇನೋ ಮಾಡ್ತಾರೆ, ಏನೋ ಅವ್ರವ್ರಿಗೆ ಇಷ್ಟ, ಅವ್ರವ್ರ ಅನುಕೂಲ ಅಲ್ವಾ? ಏನೇ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ವಿಡಿಯೋ ಮುಂದುವರಿಯುತ್ತೆ, ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.